ಅದನ್ನು ಭೂತ ಥರ ಇಟ್ಬಿಟ್ಟಿದ್ರು. ದಾಳಿಂಬೆ ಯಾರೂ ಮಾಡಲಿಕ್ಕಾಗಲ್ಲ, ಹೆಂಗೆ ಮಾಡ್ತೀರಾ ಆಗಲ್ಲ ಅಂತಲೇ ನೆಗೆಟಿವ್ಸೇ ಎಲ್ಲ ಕೇಳಿದ್ರು. ಯಾಕಂದರೆ ಬೆಳೆದಿರೋಂಥ ರೈತರ ಹತ್ರನೂ ನಾವು ಮೀಟ್ ಮಾಡಿದ್ದೀವಿ. ಆ ರೈತರು ಹೇಳ್ತಾರೆ ಬೆಳಿಬೋದು ಮಾಡಿರಿ ಅಂತ. ಮಾಡಿರೋರು ಚಾಲೆಂಜಿಗೆ ತಗೊಂಡು ಸೋತಿದ್ದವರು ಇದ್ದಾರೆ. ಮಾರ್ಕೆಟಿಂಗ್ ಮಾಡೋರು ತುಂಬ ಜನ. ಅವ್ರದ್ದೇನೋ ಪ್ರಾಡಕ್ಟ್ ತರ್ತಾರೆ, ಅವ್ರು ಅದರಲ್ಲಿ ಬಿಸ್ನೆಸ್ ನೋಡ್ತಾ ಹೋಗ್ತಾರೆ. ರೈತರ ಅನುಭವ ಅನುಕೂಲಗಳು ನೋಡ್ತಕ್ಕಂಥದ್ದು ಕಡಿಮೆ, ತೀರಾ ಕಡಿಮೆ. ಸೂಕ್ತವಾದ ಡಾಕ್ಟ್ರ್ ಇಟ್ಕೊಂಡು ಡಾಕ್ಟ್ರ್ ಮುಖಾಂತರ ಕನ್ಸಲ್ಟೆಂಟ್ ಮಾಡ್ತಕ್ಕಂಥ ಬೆಸ್ಟ್ ಕೆಲಸ. 450 ಗಿಡದಿಂದ ಈಗ ಒಂದು 13 ಟನ್ ಕ್ರಾಸ್ ಆಗ್ತಾಯಿದೆ. ಮೂತಿ ಇದೆಯಲ್ಲ, ಇದು ಸೈಜ್ ಆದಷ್ಟು ಕಾಯಿ ದಪ್ಪ ಆಗ್ತಿದ್ದಂಗೆ ಇದು ಕ್ಲೋಸ್ ಆಗ್ತಾ ಬರ್ತದೆ. ಇತ್ತು ಒಂದು ಕ್ರಾಪ್ ಆದಮೇಲೆ JCBಯಲ್ಲಿ ಶಿಫ್ಟ್ ಮಾಡಿದ್ದೀವಿ. ಬುಡ ಸಮೇತ ತೆಗೆದ್ಬಿಟ್ಟು ತಗೊಂಬಂದು ಇಲ್ಲಿ ನೆಟ್ಬಿಟ್ಟು ಮಣ್ಣು ಹಾಕಿ ನೀರು ಬಿಟ್ಟಿದ್ದೀವಿ. ಸಕ್ಸಸ್ ಆಗಿದೆ. ಇನ್ನೇ ಕಾಯಿ ಬಂದಿದೆ ಇದರಲ್ಲಿ. ಅಂದರೆ ಕಡಿಮೆ ಬಂದಿತ್ತು, ನಾವು ಕಡಿಮೆ ಮಾಡಿದ್ವಿ, ಗಿಡ ಹೆಲ್ತಿ ಆಗಲಿ ಅಂದ್ಬಿಟ್ಟು ಕಡಿಮೆ ಮಾಡಿದ್ವಿ. ನೆಕ್ಸ್ಟ್ ಇಯರ್ ಕ್ರಾಪ್ ಬಿಟ್ಕೊಬೋದು. 820 ಗ್ರಾಮ್ ನಮ್ಮದು ಹೈಯೆಸ್ಟ್ ನಮ್ಮ ತೋಟದಲ್ಲಿ ಬಂದಿರೋ ಸೈಜ್.